Hi everyone, ಹೇಗಿದ್ದೀರಾ ಎಲ್ಲರೂ? Welcome back to my channel Ashwini YouTube ಚಾನಲಿಗೆ ಸ್ವಾಗತ. ನಾನಿವಾಗ ನೋಡಿ ಫ್ರೆಂಡ್ಸ್, ಇವಾಗ ವಿಡಿಯೋ ಮಾಡ್ತಿರೋದು ನಮ್ಮದು ನಿನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ಫ್ರೆಂಡ್ಸ್. ನಮ್ಮದು ಹನ್ನೆರಡನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಇತ್ತು ಫ್ರೆಂಡ್ಸ್. ಹಾಗಾಗಿ ನಾವು ಎಲ್ಲೂ ಹೊರಗಡೆ ಹೋಗಲಿಲ್ಲ ಫ್ರೆಂಡ್, ಮನೆಯಲ್ಲೇ ಇದ್ವಿ ಮನೆಯಲ್ಲೇ ಇದ್ವಿ ಫ್ರೆಂಡ್ಸ್. ಎಲ್ಲೂ ಹೋಗಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೆ ಟ್ರಿಪ್ ಹೋಗಿದ್ವಲ್ಲ, ನಮ್ಮ ಅತ್ತೆ ಮಕ್ಕಳು ಅವರೆಲ್ಲರೂ ಬಂದುಬಿಟ್ಟು ಸರ್ಪ್ರೈಸಾಗಿ ಕೇಕ್ ತೊಗೊಂಬಂದು ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಕ್ ಕಟ್ ಮಾಡ್ತಿದ್ರು ಫ್ರೆಂಡ್ಸ್ ಇವರು. ನೋಡಿ ಫ್ರೆಂಡ್ಸ್, ನಮಗೆ ಸಡನ್ನಾಗಿ ಫೋನ್ ಮಾಡಿಬಿಟ್ಟು ಇಲ್ಲ ಹಿಂಗೆ ಬಂದಿದ್ದೀವಿ ಬಾ ಅಂತಂದೇಳಿ ನಮ್ಮ ತಂಗಿ ಮನೆಗೆ ಬಂದುಬಿಟ್ಟು ಫೋನ್ ಮಾಡಿದರು ಫ್ರೆಂಡ್ಸ್ ಅವರು. ಬಂದು ಆಮೇಲೆ ಕೇಕೆಲ್ಲ ತೊಗೊಂಡು ಬಂದುಬಿಟ್ಟಿದ್ರು. ಕೇಕೆಲ್ಲ ಕಟ್ ಮಾಡಿ ಕಟ್ ಮಾಡಿ ಆದಮೇಲೆ ಒಂದೆರಡು ಫೋಟೋ ಗೀಟೋ ಎಲ್ಲ ತೊಗೊಂಬಿಟ್ಟು ಅವರು ಮುನ್ ನಾವು ಅಡುಗೆ ಅಡುಗೆಗೂ ಏನೂ ಪ್ರಿಪೇರ್ ಮಾಡಿ ಮಾಡಿರಲಿಲ್ಲ ಫ್ರೆಂಡ್. ನಾವು ಗೊತ್ತೇ ಇರಲಿಲ್ಲ ಅವ್ರು ಬರ್ತಾರೇನಾ ಅಂತ ಅಂತ ಅಂದ್ಬಿಟ್ಟು ಸಡನ್ನಾಗಿ ಬಂದುಬಿಟ್ರೆ ಸರ್ಪ್ರೈಸ್ ಮಾಡಿದ್ರೆ ಆಯಿತು ಅಂತಂದು ಹೇಳ್ಕೊಂಬಿಟ್ಟು ಹಂಗಾಗಿ ದಿಢೀರ್ನೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಇವ್ರು ನಮ್ಮ ಮನೆಯವರು ಇರಲಿಲ್ಲ, ಅವರು ಶಾಪಿಗೆ ಹೋಗಿದ್ದರು. ಅವರು ಬರೋದು ಒಂಬತ್ತುವರೆ ಏನೋ ಆಯಿತು ಫ್ರೆಂಡ್ಸ್. ಹಾಗಾಗಿ ಮತ್ತೆ ಅಡುಗೆ ಏನಾದರೂ ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಸೇರಿಕೊಂಡು ಅವರೇ ಎಲ್ಲ ಬಂದು ಬಂದರೆ ಈರುಳ್ಳಿ ಎಲ್ಲ ಹೆಚ್ಕೊಂಬಿಟ್ಟು ಸಡನ್ನಾಗಿ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಆಮೇಲೆ ಎಗ್ ರೈಸ್ ಮಾಡಿದ್ವಿ ಫ್ರೆಂಡ್. ಎಗ್ ರೈಸ್ ಮಾಡಾದಮೇಲೆ ಎಲ್ಲರೂ ಎಗ್ ರೈಸ್ ತಿಂದ್ಬಿಟ್ಟು ಮಾಡಿದ್ವಿ ಫ್ರೆಂಡ್ಸ್. ಎಲ್ಲ ಕೇಕ್ ಗೀಕೆಲ್ಲ ಇದು ಕಟ್ ಮಾಡಿ ಎಲ್ಲ ಅಲ್ಲೇ ಮುಂದ್ಗಡೆನೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪ್ಲೇಸು ಅಲ್ಲೇ ಕೂತ್ಕೊಂಡು ಎಲ್ಲ ಚಾಪೆ ಎಲ್ಲ ಹಾಸ್ಕೊಂಬಿಟ್ಟು ನೀಟಾಗಿ ಅಷ್ಟ್ರು ಕೂತ್ಕೊಂಡು ಅಲ್ಲೇ ಎಗ್ ರೈಸ್ ಮಾಡಿದ್ವಿ ಫ್ರೆಂಡ್ಸ್. ಸಡನ್ನಾಗಿ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗಾಗಿ ಅದನ್ನೇ ಮಾಡಿದ್ವಿ ಫ್ರೆಂಡ್ಸ್. ನಾವು ಮಾಡ್ಕೊಂಬಿಟ್ಟು ಎಲ್ಲ ಕೂತ್ಕೊಂಡು ತಿಂದು ಎಲ್ಲ ಹರಟೆ ಹೊಡೆದು ಅವರು ಹೋಗೋ ಅಷ್ಟೊತ್ತಿಗೆ ರಾತ್ರಿ ನೈಟ್ ಹನ್ನೆರಡು ಗಂಟೆ ಹನ್ನೆರಡೂವರೆ ಆಯಿತು ಫ್ರೆಂಡ್ಸ್ ಮನೆಗೆ ಹೋಗೋ ಅಷ್ಟೊತ್ತಿಗೆ. ತುಂಬ ಸಖತ್ತಾಗಿತ್ತು ಫ್ರೆಂಡ್ಸ್. ಈ ಥರ ಆ್ಯನಿವರ್ಸರಿ ಆಚರಿಸ್ಕೊಂಡು ಇರಲಿಲ್ಲ, ಇದು ಏನೋ ಒಂಥರ ಫುಲ್ಲು ಖುಷಿ ಫ್ರೆಂಡ್ಸ್. ನಿನ್ನೆ ತುಂಬ ಚೆನ್ನಾಗಿತ್ತು. ಸರ್ಪ್ರೈಸ್ ಆಗಿದ್ರು ಎಗ್ ರೈಸ್ ಮಾಡ್ಕೊಂಡು ಆಮೇಲೆ ಬಾಯ್ಲ್ಡ್ ಎಗ್ ಒಂದು ಸ್ವಲ್ಪ ಮಾಡ್ಕೊಂಡಿದ್ವಿ ಫ್ರೆಂಡ್ಸ್. ಅದು ಆದಮೇಲೆ ಮತ್ತೆ ನೆಕ್ಸ್ಟು ಕೇಕೆಲ್ಲ ತಿಂದ್ಬಿಟ್ಟು ಅದರ ಜೊತೆನೇ ಎಲ್ಲ ಸಖತ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ನಾವು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇವ್ರ ಸರ್ಪ್ರೈಸ್ ಅಂದ್ಕೊಂಡಿರಲಿಲ್ಲ ನಾನು ಇಷ್ಟು ಚೆನ್ನಾಗಾಗುತ್ತೆ ಅಂತಂದು, ದಿಢೀರನೆ ಆಯಿತು ಫ್ರೆಂಡ್ಸ್ ಇದೆಲ್ಲ. ಎಲ್ಲರೂ ಬಂದಿದ್ದಕ್ಕೆ ತುಂಬ thanks friends ಇವರಿಗೆ. ಸಖತ್ತಾಗಿತ್ತು ಫ್ರೆಂಡ್ಸ್, ಏನೋ ಮೆಮೊರೇಬಲ್ ಅಂತ ಅಂದ್ಕೋಬೋದು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನಂದು ಹೊಸ channel Ashwini sareekuchhu design YouTube channel ಅಂತ ಹೇಳ್ಬಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ friends. Thank you for watching.